ನಮಸ್ಕಾರ ವೀಕ್ಷಕರೇ, Janara Koogu ನ್ಯೂಸ್ಗೆ ಸ್ವಾಗತ. ನಾನು ಶ್ರುತಿ ಗಿರೀಶ್. ಮುದ್ದೇಬಿಹಾಳದಲ್ಲಿ ವೀರಭದ್ರೇಶ್ವರ ಸ್ವಾಮಿಯ ಜಯಂತಿ. ವಾರ್ತೆಗಳ ವಿವರ. ಮುದ್ದೇಬಿಹಾಳ ಪಟ್ಟಣದ ಕಿಲ್ಲಾಗಲ್ಲಿಯ ವೀರಭದ್ರೇಶ್ವರ ಸ್ವಾಮಿಯ ದೇವಸ್ಥಾನದಲ್ಲಿ ವೀರಭದ್ರೇಶ್ವರ ಸ್ವಾಮಿಯ ಜಯಂತಿಯನ್ನು ಮಂಗಳವಾರ ಆಚರಿಸಲಾಯಿತು. ಮುಖಂಡರಾದ ಅಶೋಕ ನಾಡಗೌಡ, ಅಪ್ಪು ಸಿದ್ದಾಪುರ, ವಿಶ್ವನಾಥ ಹಕ್ಕಿಮಠ, ಸೋಮಶೇಖರ ಅಣಿಪ್ಪನವರ, ವಿಜಯ ಬೆಲ್ಲದ, ಸಿದ್ದಯ್ಯ ಮಹಾಂತಯ್ಯನ ಮಠ, ಚಂದ್ರಕಾಂತ ಹೆಬ್ಬಾಳ, ಶಶಿಕಾಂತ ಮುತ್ತಗಿ, ಕಾಶಿಬಾಯಿ ರಾಂಪುರ, ಮಹಾಂತೇಶ ಪ್ಯಾಟಿಗೌಡರ, ನಟರಾಜ ಕಂಟಿ, ಗುರಯ್ಯ ಮುದ್ನೂರ ಮಠ, ಅರುಣ ಹಿರೇಮಠ, ವೀರೇಶ ಮುದ್ನೂರ ಮಠ, ಗುರುರಾಜ ಪತ್ತಾರ, ಬಸಮ್ಮ ಕೇಳೂರ, ಅನಸೂಯ ಹುಗ್ಗರ, ಸುಜಾತ ಹುರಕಡ್ಲಿ, ಗೀತಾ ರಾಂಪುರ, ಕಾಶಿಬಾಯಿ ನಾಡಗೌಡ ಮೊದಲಾದವರು ಉಪಸ್ಥಿತರಿದ್ದರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.